ಹೊಡಿತಾರೆ ಅನ್ಕೊಂಡಿದ್ದೀನಿ, ಬಟ್
ಟಾಪ್ ಟೂ ಅಲ್ಲಿ ಕಾರ್ತಿಕ್ ಮತ್ತೆ ಪ್ರತಾಪ್ ಇರ್ತಾರೆ ಅಂತ ನಿಮ್ಮ ಪ್ರಕಾರ?
ಕಾರ್ತಿಕ್ ಮತ್ತೆ ಪ್ರತಾಪ್.
ಯಾರು ವಿನ್ ಆಗ್ಬೋದು ನಿಮ್ಮ ಪ್ರಕಾರ?
ಪ್ರತಾಪ್ ವಿನ್ ಆಗ್ಬೋದು.
ಪ್ರತಾಪ್ ವಿನ್ ಆಗ್ಬೋದು.
ನಂಗೆ ಸಂಗೀತನ ಇಷ್ಟ.
ಪ್ರತಾಪ್.
ಪ್ರಕಾರ ಸಂಗೀತ.
ಸೀಸನ್ ಟೆನ್ ಅಲ್ಲಿ Unfit ಅಂತ ಅನ್ಸಿದ್ರೆ ಯಾರು? Vinay. Vinay Vinay So Ishan Pratap top two ಅಲ್ಲಿ.
ಸಂಗೀತ ಅಂಡ್ ಪ್ರತಾಪ್.
ಸಂಗೀತ ಅಂಡ್ ಪ್ರತಾಪ್ ಹೌದು.
ನನ್ನ ಪ್ರಕಾರ ಯಾರು ಇಲ್ಲ.
ಯಾರು ಇಲ್ಲ.
ಯಾರು ಬರ ಯಾರು ಬರೋಕ್ಕಾಗೋದು
ಆಗೋದು ಇಲ್ಲ ಅಂತ. ವರ್ತೂರ್ ಸಂತೋಷ್.
ಆಯ್ತು, ಲೈಕ್ ಈ ಸೀಸನ್ ಆಯ್ತು. ಲಾಸ್ಟ್ ಸೀಸನ್ ಅಂದ್ರೆ ಯಾರು ಹುಡುಗಿರ್ ವಿನ್ ಆಗಿಲ್ಲ, ಬರೀ ರನ್ನರ್ ಅಪ್. ಅಂದ್ರೆ ಹುಡುಗಿರ್ ರನ್ನರ್ ಅಪ್ ಕೂಡ ಆಗಿಲ್ಲ.
ಆಗಿಲ್ಲ.
ಅಟ್ಲೀಸ್ಟ್ ಈ ಸಲ ಏನಾದ್ರು ಯಾರಾದ್ರೂ ಹುಡುಗಿ ವಿನ್ನರ್ ಆಗಲಿ ರನ್ನರ್ ಆಗಲಿ ಬೇಜಾರಿಲ್ಲ, ಅಟ್ಲೀಸ್ಟ್ ಒಂದು ಹುಡುಗಿರ್ ಇರಲಿ ಅಂತ.
ಪ್ರತಾಪ್. ಪ್ರತಾಪ್.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಸೊ ನಾವಿವತ್ತಿರೋದು ಸಿರ್ಸಿಲಿ, ಸಿರ್ಸಿ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಯಾಕೆ ಬಂದಿದ್ದೀನಿ ಅಂತ ನಿಮ್ಗೆ ಅನ್ಸಿರ್ಬೋದು, ಬಟ್ ಇವತ್ತು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮೂಲಕ ನಿಮ್ಮ ಜೊತೆ ಬಂದಿದ್ದೀನಿ. ಯಾಕಂದರೆ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಪ್ರೆಸೆಂಟು ಬಿಗ್ ಬಾಸ್ ತುಂಬಾ ಓಡ್ತಾ ಇದೆ. ಸೊ ನಮ್ಮ ಜನರ ಅಭಿಪ್ರಾಯ ತಗೊಳ್ಳೋಣ. ಆಲ್ರೆಡಿ ಸಿಕ್ಸ್ಟಿ ಪ್ಲಸ್ ಡೇಸ್ ಆಯಿತು ಬಿಗ್ ಬಾಸ್ ನಡಿಲಿಕ್ಕತ್ತು. ಈಗ ಜನರಿಗೆ ಹೇಗಿರ್ಬೋದು ಅಭಿಪ್ರಾಯ, ಯಾರ್ಯಾರು ನೋಡ್ತಾರೆ, ಈ ನೋಡೋರ ಜೊತೆ ಒಂದ್ಸಲ ಅವ್ರ ಅಭಿಪ್ರಾಯ ತಗೊಳ್ಳೋಣ. ಬನ್ನಿ ಹೋಗೋಣ ಈಗ. ಹಾಯ್ ಕವಿತಾ, ಶಿಲ್ಪಾ ಅಂತ Malenadu Vlogger YouTube ಚಾನಲಿಂದ. ಈ ಸಲ ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ನೋಡ್ತಾ ಇದ್ದೀರಾ. ಯಾರು ವಿನ್ ಆಗ್ಬೋದು ನಿಮ್ಮ ಪ್ರಕಾರ?
ಪ್ರತಾಪ್ ವಿನ್ ಆಗ್ಬೋದು.
ಪ್ರತಾಪ್ ತಿಳ್ಕೊಳ್ಳೋಣ. ಹಾಯ್ ಆಂಟಿ, ಲಲಿತಾ ಲಲಿತಾ ಅಂತ. ಸೊ ಬಿಗ್ ಬಾಸ್ ನೋಡ್ತೀರಾ ಆಂಟಿ? ನೋಡ್ತೀರಾ? ಓಕೆ, ನಿಮ್ಗೆ ಯಾರು ಇಷ್ಟ ಈ ಬಿಗ್ ಬಾಸ್ ಸೀಸನಲ್ಲಿ, ಈ ಟೆನ್ನಲ್ಲಿ?
ಆಗಲ್ಲ.
ಹಾಂ,
ನಂಗೆ ಸಂಗೀತನ ಇಷ್ಟ.
ನಿಮ್ಗೆ ಸಂಗೀತ ಅಂದ್ರೆ ಇಷ್ಟ. ಹಾಗಾದ್ರೆ ಸಂಗೀತ ವಿನ್ ಆಗಲಿ ಅಂತ ನಿಮ್ಮ ಪ್ರಕಾರ? ವಿನ್ ಆಗಲಿ ಅಂತ. ಓಕೆ.
ಕಲ್ ನಿನ್ನಂತ್ರಿ ಭಾಳ ತ್ರಾಸ ತಗೊಂಡಿದ್ದಾಳೆ
ಅಲ್ವಾ? ನಿನ್ನೆ ಅಂತೂ ನಿಜ. ಅಂದ್ರೆ ಇದೆ ಅಂತ ಹೇಳಿ ಅಲ್ವಾ?
ಆಗಲ್ಲ ನವ್ನಿ
ಹ್ಮ್, ಅಂದ್ರೆ ಈಗ ಸಂಗೀತ ಬಿಟ್ರೆ ಇನ್ ಯಾರಾದ್ರೂ ಬೇಡ ಆಗಿತ್ತು ಈ ಬಿಗ್ ಬಾಸ್ ಅಲ್ಲಿ ಅಂತ ಅನ್ಸಿದ್ರೆ ನಿಮ್ಗೆ ಯಾರು?
ಇದಾರ ಇದಾರೆ, ಯಾಕಿಲ್ಲ, ವಿನಾಯಕ ಅದನಲ್ಲ.
ಆ ವಿನಯ್ ಬೇಡ ಅನ್ಸತ್ತಾ?
ಬೇಡ ಅಲ್ಲ, ಅವ ಇರಬಾರ್ದು ಅಲ್ಲಿ.
ನಿಮ್ಮ ಹೆಸರು?
ಜ್ಯೋತಿಕಾ ಟಿ.
ಜ್ಯೋತಿಕಾ. ಸೊ ಜ್ಯೋತಿಕಾ, ಬಿಗ್ ಬಾಸ್ ನೋಡ್ತೀರಾ ಅಲ್ವಾ? ನಿಮ್ಗೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಪ್ರತಾಪ್.
ಪ್ರತಾಪ್. ಹೆಸರು?
ಅಶ್ವಿನಿ.
ಅಶ್ವಿನಿ. ಯಾರು ವಿನ್ ಆಗಬೇಕು?
ನಮ್ಮ ಪ್ರಕಾರ ಸಂಗೀತ.
ಸಂಗೀತ ವಿನ್ ಆಗಬೇಕು ಅಂದರೆ ನಮ್ಮ ಹುಡುಗಿರಿಗೆ ಫಸ್ಟ್ ಸಪೋರ್ಟ್ ಮಾಡೋಣ ಅಂತ.
ಆಮೇಲೆ ಸೆಕೆಂಡ್ ಹುಡುಗರು.
ಯಾರು ಈಗ ನಿಮ್ಮ ಪ್ರಕಾರ ಟಾಪ್ ಟೂ ಅಲ್ಲಿ ಯಾರು ಇರ್ಬೋದು ಅನ್ಸತ್ತೆ Bigg Boss season?
Sangeetha, Pratap.
Sangeetha Pratap ಅಲ್ಲಿ ಅದರೊಳಗೆ ಸಂಗೀತ ವಿನ್ ಆಗಬೇಕು ಅಂತ ಆಸೆ. ಓಕೆ, ನಿಮಗೆ ಈಗ ಹಾಸ್ಟಿಂಗ್ ಕಿಚ್ಚ ಸುದೀಪ್ ಸರ್ ಮಾಡ್ತಾ ಇದ್ದಾರೆ. ಇವಾಗ ನಿಮ್ಗೆ ಅವ್ರು ಬಿಟ್ಟರೆ ಇನ್ನು ಯಾರಾದರೂ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ಅನ್ಸತ್ತಾ?
ಇಲ್ಲ ರೀ, ಅವ್ರಿಗೆ ಅಷ್ಟು ಸೂಟ್ ಆಗೈತೆ.
ಅವ್ರಿಗೆ ಮಾತ್ರ ಸೂಟ್ ಆಗುತ್ತಲ್ವಾ? ಸೊ ನೋಡಿದ್ರ ಇವಾಗ ನೀವು ನೋಡ್ತಾ ಇರೋದಕ್ಕೂ ಸಿಕ್ಸ್ಟಿ ಪ್ಲಸ್ ಡೇಸ್ ಆಗಿದೆ, ನೋಡ್ತಾ ಇರೋದಕ್ಕೂ ಯಾರೋ ಒಬ್ಬರು ಇನ್ನೂ ಚೇಂಜೇ ಆಗಿಲ್ಲ ಒಂದು ವ್ಯಕ್ತಿತ್ವ ಅನ್ನೋದು ಯಾರು ಅನ್ಸತ್ತೆ?
ಸಿರಿ ಮ್ಯಾಮ್.
ಸಿರಿ. ಓಕೆ, ನಿಮಗೆ ಅಂದರೆ ವರ್ಸ್ಟ್ ಕಂಟೆಸ್ಟೆಂಟ್ ಇವ್ರು ಬೇಡ ಆಗಿತ್ತು ಬಿಗ್ ಬಾಸಿಗೆ ಬರೋದು ಅಂತ ಅನ್ಸಿದೆ?
ನಮ್ರತಾ.
ನಮ್ರತಾ ಆ್ಯಂಡ್ ವಿನಯ್ ಅಂತ. ಈಗ ಇಲ್ಲೊಂದಿಷ್ಟು ಲೇಡೀಸ್ ಗ್ಯಾಂಗ್ ಇತ್ತು, ಸೊ ಅವ್ರನ್ನ ಕೇಳ್ತಾ ಇದ್ದೀನಿ, ಬನ್ನಿ. ಹಾಯ್, ನಿಮ್ಮ ಹೆಸರು?
ಪ್ರಣತಿ.
ಪ್ರಣತಿ, ಚೈತನ್ಯ, ನಯನ, ಸುವರ್ಣ. ಸೊ Malenadu Vlogger Shilpa ಅಂತ. ಸೊ ಈಗ ನಾನು ಪಬ್ಲಿಕ್ ರಿವ್ಯೂ ರಿವ್ಯೂ ತೊಗೋತಾ ಇದ್ದೀನಿ ಬಿಗ್ ಬಾಸಿಂದು. ನಿಮಗೆ ಈ ಸಲ ಯಾರು ವಿನ್ ಆಗ್ಬೋದು ಅನ್ಸತ್ತೆ?
ಪ್ರತಾಪ್ ಬಿಟ್ರೆ ಕಾರ್ತಿಕ್.
ಪ್ರತಾಪ್ ಬಿಟ್ಟರೆ ಕಾರ್ತಿಕ್.
ಪ್ರತಾಪ್ ಬಿಟ್ರೆ
ಕಾರ್ತಿಕ್.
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 ಪ್ರತಾಪ್.
ಪ್ರತಾಪ್. ನೋಡಿ, ಹೆಚ್ಚಿಗೆ ಅಂದರೆ ಇವ್ರ ಪ್ರಕಾರನೂ ಟಾಪ್ ಟೂ ಕಂಟೆಸ್ಟೆಂಟ್ ಆಗಿ ಪ್ರತಾಪ್ ಮತ್ತು ಕಾರ್ತಿಕ್ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರು ಬಿಗ್ ಬಾಸ್ಗೆ Unfit ಈಗ ಬಂದಿರೋದ್ರೊಳಗೆ ಈ ಸೀಸನ್ ಟೆನ್ನಲ್ಲಿ Unfit ಅಂತ ಅನ್ಸಿದ್ರೆ ಯಾರು? ವಿನಯ್. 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 ಸೊ ವಿನಯ್, ಎಲ್ಲರದು ಒಂದೇ ಉತ್ತರ. ಸೊ ಮತ್ತು ಅದ್ರ ಜೊತೆಗೆ ಈಗ ಇಷ್ಟು ವರ್ಷದ ಬಿಗ್ ಬಾಸ್, ಇದು ಟೆಂತ್ ಬಿಗ್ ಬಾಸ್ ಹೌದಾ? ಒಂದೊಂದು ವರ್ಷಕ್ಕೆ ಒಂದೊಂದು ಸೀಸನ್ ಬರ್ತಾ ಇದೆ. ನಿಮಗೆ ಬೆಸ್ಟ್ ಸೀಸನ್ ಅಂತ ಯಾವ್ದು ಅನಿಸಿದೆ?
ಸೀಸನ್ ಫಸ್ಟ್ ಒಂದ್ಸಲ.
ಹಾಂ,
ಸಿಕ್ಸ್ ಸೆವೆನ್
ಸೀಸನ್ ಯಾರು ವಿನ್ ಆಗಿ? ಶೈನ್ ಶೆಟ್ಟಿ ವಿನ್ ಆಗಿದ್ದ.
ಆಮೇಲೆ ಕುರಿ ಪ್ರತಾಪ್ ಎಲ್ಲ.
ಹಾಂ, ವಾಣಿ, ನೀವು ಬಿಗ್ ಬಾಸ್ ನೋಡ್ತೀರಲ್ವಾ? ಸೊ ವಾಣಿ ಅವರೇ, ನಿಮ್ಮ ಪ್ರಕಾರ ಈ ಟೆನ್ ಸೀಸನಲ್ಲಿ ಯಾರು ವಿನ್ ಆಗ್ಬೋದು ಅನ್ಸುತ್ತೆ?
ಕಾರ್ತಿಕ್ ಆರ್ ಪ್ರತಾಪ್.
ಕಾರ್ತಿಕ್ ಅಂದರೆ ಟಾಪ್ ಟೂ ಅಲ್ಲಿ ಕಾರ್ತಿಕ್ ಮತ್ತು ಪ್ರತಾಪ್ ಇರ್ತಾರೆ ಅಂತ ನಿಮ್ಮದು ಅಭಿಪ್ರಾಯ. ಜೊತೆಗೆ ಈಗ ಹಾಸ್ಟಿಂಗ್ ನಿಮ್ಗೆ ಗೊತ್ತಿದೆ, ಸೊ ಕಿಚ್ಚ ಸುದೀಪ್ ಸರ್, ನಿಮ್ಗೆ ಅವ್ರು ಬಿಟ್ಟರೆ ಇನ್ಯಾರಾದ್ರೂ ಹಾಸ್ಟಿಂಗ್ ಚೆನ್ನಾಗಿ ಮಾಡ್ತಾರೆ ಅನ್ಸತ್ತಾ? ಅವ್ರು ಬಿಟ್ಟರೆ ಯಾರಾದ್ರು ಬೇಕು ಅಂತ ಅನ್ಸತ್ತಾ?
ಯಾರೂ ಇಲ್ಲ ಅನ್ಸುತ್ತೆ.
ಅವರಷ್ಟು ಕೆಪಬಲ್ ಯಾರೂ ಇಲ್ಲ. ಆಮೇಲೆ ಈ ಬಿಗ್ ಬಾಸಲ್ಲಿ ಈ ಕಂಟೆಸ್ಟೆಂಟ್ ಬರಬಾರ್ದಾಗಿತ್ತು, ವೇಸ್ಟ್ ಈ ಬಿಗ್ ಬಾಸಿಗೆ ಬಂದಿದ್ದು ಅಂತ ಯಾರು ಅನಿಸ್ತಾರೆ?
ತುಕಾಲಿ.
ತುಕಾಲಿ ಅಂದರೆ ಅವ್ರು ಬರೋದು ವೇಸ್ಟ್ ಅಂತ ಅನಿಸ್ತದ್ಯಾ? Okay, thank you. ವರ್ಷ, ನಿಮ್ಮ ಹೆಸರು? ಸೊ ಇವಾಗ ನಿಮ್ಗೆ ಗೊತ್ತಿದೆ already Bigg Boss season ten ನಡೀತಾ ಇದೆ. ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು? ಪ್ರತಾಪ್. ಪ್ರತಾಪ್ ಅಂದರೆ ಈಗ ಈ ಸೀಸನಲ್ಲಿ ಟಾಪ್ ಟೂ ಕಂಟೆಸ್ಟೆಂಟ್ ಅಂದರೆ ಯಾರಾಗಿರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ? Tanisha and Pratap top two ಅಲ್ಲಿ.
ಸಂಗೀತ ಅಂಡ್ ಪ್ರತಾಪ್.
ಸಂಗೀತ ಆ್ಯಂಡ್ ಪ್ರತಾಪ್. ಆಮೇಲೆ ಈಗ ಬಿಗ್ ಬಾಸ್ ನಡೀತಾ ಇದೆ, ಈ ಸೀಸನಲ್ಲಿ ಇವ್ರು ಬರಬಾರ್ದಿತ್ತು, ಇವ್ರು ಬಂದಿದ್ದು ವೇಸ್ಟ್ ಅಂತ ನಿಮ್ಗೆ ಅನ್ಸಿದ್ರೆ ಯಾವ ವ್ಯಕ್ತಿ ಅನ್ನಿಸ್ತಾ ಇದ್ದಾರೆ? ಅಂದರೆ ಇವ್ರು ಬಂದು ಬರದೇ ಇಲ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ಸೋದಾದರೆ?
ವಿನಯ್.
ವಿನಯ್. ವಿನಯ್. ನೋಡಿ, ಎಲ್ಲರಿಗೂ ಗೊತ್ತಾಗ್ತಾ ಇದೆಯಾ, ಮೋಸ್ಟ್ ವಿನಯ್ ವಾಂಟೆಡ್ ಲಿಸ್ಟಲ್ಲಿದ್ದಾರೆ. ಸೊ ಮತ್ತೊಂದು, ಈಗ ಕಿಚ್ಚ ಸುದೀಪ್ ಸರ್ ಹಾಸ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಅವ್ರು ಬಿಟ್ಟರೆ ಇನ್ಯಾರಾದರೂ ಮಾಡ್ಬೋದಾಗಿತ್ತು ಅಂತ ಅನ್ಸೋದಾದರೆ?
ಯಾರೂ ಇಲ್ಲ.
ಯಾರೂ ಇಲ್ಲ, ಯಾರೂ ಇಲ್ಲ ಅಂದರೆ ಅವರೇ ಅದಕ್ಕೆ ಫಿಕ್ಸ್. ಸೀಸನ್ ಹತ್ತು ವರ್ಷದಿಂದ ಬಿಗ್ ಬಾಸ್ ನಡ್ಕೊಂಡು ಬರ್ತಾ ಇದ್ದೆ, ಇದರೊಳಗೆ ನಿಮ್ಗೆ ಬೆಸ್ಟ್ ಸೀಸನ್ ಅಂತ ಅನಿಸಿದ್ದು ಯಾವ ಸೀಸನ್?
ಸೆವೆನ್ ಸೀಸನ್ ಅಂದರೆ ನಮ್ಮ ಆ, ಶೈನ್ ಶೆಟ್ಟಿ ಇದ್ದಿದ್ದು ಸೀಸನ್. ನಿಮಗೆ ಅದೇನಾ? ನಾವಿರೋದು ನನ್ನ ಫ್ರೆಂಡ್ ನೇತ್ರ ಜೊತೆಗೆ. ಹಾಯ್.
ಹಾಯ್.
ನಿಮ್ಮ ಹೆಸರು?
ರೋಜಾ.
ರೋಜಾ. ಸೊ ಇವರು ಬಿಗ್ ಬಾಸ್ ನೋಡಿದಾರಂತೆ, ಕೇಳೋಣ ಅವ್ರಿಗೆ ಯಾರು ಇಷ್ಟ ಅಂತ. ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು ಈ ಸಲ?
ಕಾರ್ತಿಕ್ ಅವರು.
ಕಾರ್ತಿಕ್ ವಿನ್ ಅವ್ರು ಆಗ್ಬೋದು.
ಕಾರ್ತಿಕ್.
ಕಾರ್ತಿಕ್. ಸೊ ಟಾಪ್ ಟೂ ಅಲ್ಲಿ ಯಾರು ಇರ್ಬೋದು ಅಂತ ಅನ್ಸತ್ತೆ?
ಸಂಗೀತ ಅವರು ಇರ್ಬೋದು.
ಸಂಗೀತ ಮತ್ತು ಕಾರ್ತಿಕ್. ಓ, ಅವರಿಬ್ರು ಬೆಸ್ಟ್ ಫ್ರೆಂಡ್ಸ್ ಇರ್ತಾರೆ ಅಂತ. ನಿಮ್ಮ ಪ್ರಕಾರ?
ಸಂಗೀತಾನೆ.
ಸಂಗೀತ ಮತ್ತು ಕಾರ್ತಿಕ್. ನಮ್ಮ ಜೊತೆಗಿದ್ದಾರೆ ಭೂಮಿಕಾ ಹಾಗೆ ಸ್ನೇಹ. ಸೊ ಭೂಮಿಕಾ, ನೀವು ಹೇಳಿದ್ರಿ ಬಿಗ್ ಬಾಸ್ ನೋಡ್ತಾ ಇದಾರ ಅಂತ. ನಿಮ್ಮ ಪ್ರಕಾರ ಈ ಸಲ ಬಿಗ್ ಬಾಸ್ ಯಾರು ಕಪ್ ಹೊಡಿತಾರೆ?
ಕಾರ್ತಿಕ್.
ಕಾರ್ತಿಕ್.
ಪ್ರತಾಪ್ ಹೊಡಿತಾರೆ ಅನ್ಕೊಂಡಿದ್ದೀನಿ.
ಟಾಪ್ ಟೂ ಅಲ್ಲಿ ಕಾರ್ತಿಕ್ ಮತ್ತೆ ಪ್ರತಾಪ್ ಇರ್ತಾರೆ ಅಂತ. ನಿಮ್ಮ ಪ್ರಕಾರ?
ಕಾರ್ತಿಕ್ ಮತ್ತೆ
ಕಾರ್ತಿಕ್ ಮತ್ತೆ ಅಂದ್ರೆ ಉತ್ತಮ ಅಂತ ಹೇಳಿದ್ರೆ ಕೂಡಲೇ ನೀವೀಗ ಕಾರ್ತಿಕ್ ಪ್ರತಾಪನ್ ತಗೊಂಡಿದ್ರ. ಕ- ಕಳಪೆ ಅಂತ ಹೋದ್ರೆ ಯಾರು ನಿಮ್ಮ ಪ್ರಕಾರ ಈ- ಈ ಬಿಗ್ ಬಾಸ್ ಅಲ್ಲಿ? ವಿನಯ್. ವಿನಯ್. ಸೊ ತುಂಬಾ ಚೆನ್ನಾಗಿ ಕಾಣ್ತಾರೆ, ಒಳ್ಳೆ ಡ್ರೆಸ್ಸಿಂಗ್ ಅಂತೆಲ್ಲ ಅನ್ಕೊಂಡ್ರು ಕೂಡಲೇ ನಿಮ್ಮ ತಲೆಗೆ ಬರೋದು ಫಸ್ಟ್ ಸಂಗೀತ. ಮೇಲಲ್ಲಿ
ಕಾರ್ತಿಕ್.
ಕಾರ್ತಿಕ. ಸೊ ಹಾಯ್, ಹಲೋ, ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾವು ಬಂದಿರೋದು ಸಿದ್ದಾಪುರ ಬಸ್ ಸ್ಟ್ಯಾಂಡಿಗೆ. ಸೊ ಇವತ್ತು ಇಲ್ಲಿರೋಂಥ ಎಲ್ಲ ಪಬ್ಲಿಕ್ಕಿಗೆ ರಿವ್ಯೂಸ್ ಕೇಳೋಣ, ಈ ಸಲ ಬಿಗ್ ಬಾಸಲ್ಲಿ ಯಾರು ವಿನ್ ಆಗ್ತಾರೆ ಅಂತ. ಸೊ ಏನು ಹೇಳ್ತಾರೆ ಜನರ ಅಭಿಪ್ರಾಯನ ನಿಮ್ಮ ಮುಂದೆ ಆ, ವ್ಯಕ್ತಪಡಿಸ್ತೀನಿ. ಸೊ ಬನ್ನಿ, ಒಳಗೆ ಹೋಗೋಣ. ಲಕ್ಷ್ಮಿ. ಸೊ ಲಕ್ಷ್ಮಿ ಅವರೇ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಈ ಸಲ ಬಿಗ್ ಬಾಸಲ್ಲಿ ಯಾರು ವಿನ್ ಆಗ್ಬೋದು ನಿಮ್ಮ ಪ್ರಕಾರ?
ಕಾರ್ತಿಕ್ ಅನ್ಸುತ್ತೆ.
ಕಾರ್ತಿಕ್ ವಿನ್ ಆಗ್ಬೋದು. ಆಮೇಲೆ ಟಾಪ್ ಟೂ ಅಲ್ಲಿ ಒಬ್ರು ಇರ್ತಾರೆ ಅಂತ ಹೇಳಿದ್ರೆ ಯಾರು ಇರ್ಬೋದು ಅನ್ಸತ್ತೆ ನಿಮ್ಮ ಪ್ರಕಾರ?
ವಿನಯ್.
ವಿನಯ್ ಮತ್ತು ಕಾರ್ತಿಕ್, ಇವರಿಬ್ರ ಮಧ್ಯೆ ಇರುತ್ತೆ ಅಂತ. ಓಕೆ, ಈ ಬಿಗ್ ಬಾಸಲ್ಲಿ ಯಾರಾದರೂ Unfit ಬರಬಾರ್ದಾಗಿತ್ತು ಅಂತ ಅನ್ಸೋದಾದ್ರೆ ನಿಮ್ಗೆ ಯಾರು ಅನ್ಸತ್ತೆ?
ಸ್ನೇಹ ಶ್ಯಾಮ್.
ಆ, ಶ್ಯಾಮ್. ಶ್ಯಾಮ್. ನಿಮ್ಮ ಹೆಸರು? ವಿನುತಾ. ಸೊ ವಿನುತಾ ಅವರೇ, ನೀವು ಹೇಳಿದ್ರಿ ಈಗ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಅಂತ. ನಿಮ್ಮ ಪ್ರಕಾರ ಈ ಸೀಸನಲ್ಲಿ ಯಾರು ವಿನ್ ಆಗ್ಬೋದು? ಪ್ರತಾಪ್. ಮತ್ತು ಇಷ್ಟು ವರ್ಷ ಸೀಸನ್ ಬಂದಿತ್ತು, ಇದು ಹತ್ತನೇ ಸೀಸನ್ ಅಲ್ವಾ? ಇಷ್ಟು ವರ್ಷದೊಳಗೆ ನಿಮ್ಗೆ ಬೆಸ್ಟ್ ಬಿಗ್ ಬಾಸ್ ಅಂತ ಅನ್ಸಿದ್ದು ಯಾವ ಸೀಸನ್? ಫಸ್ಟ್ ಸೀಸನ್ ಅಂದರೆ ನಮ್ಮ ಅನುಶ್ರೀ ಅವರೆಲ್ಲ ಇದ್ದಿದ್ದು, ವಿಜಯ್ ರಾಘವೇಂದ್ರ ಇದ್ದಿದ್ದು. ಓಕೆ, ಈಗ ಹಾಸ್ಟ್ ಬಂದು ಆ, ನಮ್ಮ ಕಿಚ್ಚ ಸುದೀಪ್ ಅಣ್ಣ. ನಿಮ್ಮ ಪ್ರಕಾರ ಅವ್ರು ಬಿಟ್ಟರೆ ಇನ್ನು ಯಾರಾದರೂ ಬಿಗ್ ಬಾಸ್ ಹಾಸ್ಟ್ ಮಾಡ್ಬೋದಂದರೆ ಯಾರು ಮಾಡ್ಬೋದು ಅನ್ಸತ್ತೆ?
ಬಿಟ್ರೆ ಬೇರೆ ಯಾರು?
ಭಾಗ್ಯ. ಆ ಭಾಗ್ಯ, ನಿಮಗೆ ಗೊತ್ತಿದೆ ಈಗ ಏನು ಬಿಗ್ ಬಾಸ್ ನಡೀತಾ ಇದೆ ಸೀಸನ್ ಟೆನ್ನು. ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು ಅನ್ಸತ್ತೆ?
ಪ್ರತಾಪ್ ವಿನ್.
ಪ್ರತಾಪ್ ವಿನ್ ಆಗ್ಬೋದು. ಆಮೇಲೆ ಟಾಪ್ ಟೂ ಕಂಟೆಸ್ಟೆಂಟಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಯಾರು ಇರ್ಬೋದು?
ಪ್ರತಾಪ್ ಮತ್ತೆ ವಿನಯ್ ಯಾರು ಇರ್ಬೋದು.
ಪ್ರತಾಪ್ ಮತ್ತು ವಿನಯ್. ಓಕೆ, ಇಷ್ಟರವರೆಗೂ ಈಗ ಬಿಗ್ ಬಾಸ್ ನಡೀತಾ ಇದೆ ಇವತ್ತಿನವರೆಗೂ, ಈಗ ಸಿಕ್ಸ್ಟಿ ಪ್ಲಸ್ ಡೇಸ್ ಆಗಿದೆ. ಇದರೊಳಗೆ ಇನ್ನೂ ಸೇಫಾಗಿ ಉಳ್ಕೊಂಡಿದ್ದಾರೆ, ಇಷ್ಟರೊಳಗೆ ಎಲಿಮಿನೇಟ್ ಆಗಬೇಕಾಗಿತ್ತು ಅಂತ ಅನ್ಸಿದ್ರೆ ನಿಮ್ಗೆ ಯಾರು ಎಲಿಮಿನೇಟ್ ಆಗಬೇಕಿತ್ತು ಅನ್ಸುತ್ತೆ?
ಸ್ನೇಹಿತ್ ಮತ್ತೆ
ಸ್ನೇಹಿತ್. ಹೌದಾ? ಹೆಸರು?
ಸುಷ್ಮಾ.
ಸುಷ್ಮಾ. ನಿಮ್ಮ ಹೆಸರು? ಶ್ವೇತಾ. ಸೊ ಈ ಸಲ ಬಿಗ್ ಬಾಸ್ ನಡೀತಾ ಇದೆ season ten, already sixty plus days ಆಗಿದೆ. ನಿಮ್ಮ ಪ್ರಕಾರ ಈ ಸೀಸನಲ್ಲಿ ಯಾರು ವಿನ್ ಆಗ್ಬೋದು ಅನ್ಸುತ್ತೆ?
ಡ್ರೋನ್ ಪ್ರತಾಪ್. ನಿಮ್ಗೆ? ಸಂಗೀತ. ಟಾಪ್ ಟೂ ಕಂಟೆಸ್ಟೆಂಟ್ ಅಂತ ಬಂದರೆ ಎರಡು ಕಿಚ್ಚ ಹಿಡ್ಕೊಂಡ್ರೆ ಎರಡು ಕೈ ಯಾವ್ದಾಗಿರ್ಬೋದು? ಎರಡು
ಡ್ರೋನ್ ಪ್ರತಾಪ್, ಇನ್ನೊಂದು ಕಾರ್ತಿಕ್ ಆಗಿರ್ಬೋದು.
ಕಾರ್ತಿಕ್ ಆಗಿರ್ಬೋದು. ಡ್ರೋನ್ ಸಂಗೀತ ಮತ್ತು ಕಾರ್ತಿಕ್ ಅಂದರೆ ಇಬ್ಬರು ಫ್ರೆಂಡ್ಸಲ್ಲೇ ಒಬ್ರು ಆಗ್ಬೋದು ಅಂತ ನಿಮ್ಮ ಅಭಿಪ್ರಾಯ.
ಸಂಗೀತ ಮತ್ತು ಕಾರ್ತಿಕ್.
ಈಗ Unfit ಅಂತ ಈ ಬಿಗ್ ಬಾಸಿಗೆ ಈ ಸೀಸನಲ್ಲಿ ಬರಬಾರ್ದಿತ್ತು ಇವರು ಅಂತ ಅನ್ಸೋದಾದರೆ ಯಾರು ಅನ್ಸ್ತಾರೆ?
ನಮ್ರತಾ.
ನಮ್ರತ. ನಿಮಗೆ? ವಿನಯ್. ಓಕೆ. ಆಮೇಲೆ ಈ ಹಾಸ್ಟು ಆಲ್ರೆಡಿ ಕಿಚ್ಚ ಸುದೀಪ್ ಸರ್ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಮಾಡ್ಕೊಡ್ತಾ ಇದ್ದಾರೆ. ಅವ್ರು ಬಿಟ್ಟರೆ ಇನ್ಯಾರಾದರೂ ಮಾಡ್ಬೋದು ಅಂತ ಅನ್ಸಿದ್ರೆ ನಿಮ್ಮ ಪ್ರಕಾರ ಯಾರು ಮಾಡ್ಬೋದು?
ನನ್ನ ಪ್ರಕಾರ ಯಾರು ಇಲ್ಲ.
ಯಾರು ಇಲ್ಲ.
ಯಾರು ಬರಲ್ಲ.
ನಿಮಗೆ
ಯಾರು ಬರೋಕ್ಕಾಗೋದು ಇಲ್ಲ.
ಆಗೋದು ಇಲ್ಲ ಅಂತ. Okay. Arpita. So Arpita, already ಈಗ big boss season ten ಆಗ್ತಾ ಇದೆ. ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗ್ಬೋದು ಈ ಸಲ?
ಪ್ರತಾಪ್.
ಪ್ರತಾಪ್. ಆಮೇಲೆ ಸೀಸನಲ್ಲಿ ಈ ಸೀಸನಲ್ಲಿ ಟಾಪ್ ಟೂ ಅಂತ ಅನ್ಸಿದ್ರೆ ನಿಮ್ಗೆ ಯಾರು ಅನ್ನಿಸ್ತಾರೆ?
ಕಾರ್ತಿಕ್.
ಕಾರ್ತಿಕ್ ಆ್ಯಂಡ್ ಪ್ರತಾಪ್. ಓಕೆ, ನಿಮಗೆ ಇಷ್ಟನಾ ಪ್ರತಾಪೇ ವಿನ್ ಆಗಬೇಕು ಅಂತ? Okay, fine. ಈ ಹಾಸ್ಟಿಂಗ್ ಒಳಗೆ ಈಗ ಸುದೀಪ್ ಸರ್ ಹಾಸ್ಟಿಂಗ್ ಮಾಡ್ತಾ ಇದ್ದಾರೆ, ಇದರೊಳಗೆ ನಿಮಗೆ ಸುದೀಪ್ ಸರ್ಗಿಂತ ಬೆಟರ್ ಯಾರಾದರೂ ಮಾಡ್ಬೋದು ಅಂತ ಅನ್ಸತ್ತಾ? ಅವರೇ ಇರಬೇಕು ಅನ್ಸತ್ತಾ? ಅವರೇ ಇರಬೇಕು ಅನ್ಸತ್ತಾ? ಓಕೆ, ಇಷ್ಟು. ಈಗ ಟಾಪ್ ಟೆನ್, ಈಗ ಟೆನ್ ಸೀಸನ್ಸ್ ಆಯಿತು. ಈ ಟೆನ್ ಸೀಸನ್ಸಲ್ಲಿ ನಿಮಗೆ ಬೆಸ್ಟ್ ಸೀಸನ್ ಅಂತ ಯಾವ ಸೀಸನ್ ಅನಿಸಿದೆ?
Eight season.
Eighth season ಅಂದರೆ ಯಾವುದು?
ಮಂಜು ಪಾವಗಡ.
ಮಂಜು, ಹಾಂ, ಮಂಜು ಪಾವಗಡ. ನಿಮ್ಮ ಹೆಸರು? ನಿಮ್ಮ ಹೆಸರು? ಪ್ರಜ್ಞಾ. ಪ್ರಜ್ಞಾ. ಸೊ ಪ್ರಜ್ಞಾ, ನೀವು ಆಲ್ರೆಡಿ ನೀವು ಹೇಳ್ತಾ ಇದ್ರಿ ಅಂದರೆ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಅಂತ. ನಿಮ್ಮ ಪ್ರಕಾರ ಈ ಸಲ ಬಿಗ್ ಬಾಸಲ್ಲಿ ಯಾರು ವಿನ್ ಆಗ್ಬೋದು? ಪ್ರತಾಪ್. ನಿಮಗೆ? ಪ್ರತಾಪ್. ಈ ಸೀಸನಲ್ಲಿ ಈಗ ಆಲ್ರೆಡಿ ಕಿಚ್ಚ ಸುದೀಪ್ ಸರ್ ಹಾಸ್ಟಿಂಗ್ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಅವರೇ ಹಾಸ್ಟಿಂಗ್ ಮಾಡಿದ್ರೆ ಬೆಟರ್ ಅನ್ಸುತ್ತಾ ಅಥವಾ ಇನ್ಯಾರಾದರೂ ಬಂದರೆ ಅಡ್ಡಿಲ್ವಾ ಆ ಪ್ಲೇಸಿಗೆ? ಅವರೇ ಬಿಟ್ಟರೆ ಇನ್ಯಾರು ಬೇಡ ಅಂತ ಹೇಳಿ. ಬೇಡ. ಮೇಡಮ್, ನಿಮ್ಮ ಹೆಸರು?
ಮೇಘನ.
ಮೇಘನ. ಸೊ ಮೇಘನ್ ಅವರೇ, ನೀವು ಹೇಳಿದ್ರಿ ಈಗ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಅಂತ. ನಿಮ್ಮ ಪ್ರಕಾರ ಯಾರು ಈ ಸಲ ವಿನ್ ಆಗಬಹುದು?
ವರ್ತೂರ್ ಸಂತೋಷ್.
ವರ್ತೂರ್ ಸಂತೋಷ್. ನೀವು ಯಾರು ಆಗಬೇಕು?
ಯಾರು ಆಗಬೇಕು ಅಂತ ನಂಗೆ ಏನು ಇಲ್ಲ, ಪರ್ಟಿಕ್ಯುಲರ್ ಆಗಿ ಅವರೇ ಆಗಬೇಕು ಅಂತ ವೀಕ್ಲಿ ವೀಕ್ಲಿ ಅದು ಡಿಪೆಂಡ್ ಆಗ್ತಾನೆ ಇದೆ, ಬೇರೆ ಬೇರೆ ಥರನೇ ಆಗ್ತಾ ಇದೆ, ಚೇಂಜಸ್ ಆಗ್ತಾನೆ ಇದೆ.
ಇಲ್ಲ. ಇಲ್ಲ. ಟಾಪ್ ಟೂ ಅಲ್ಲಿ ಆಗ್ತಾನೆ ಇದೆ.
ಸೊ ಪ್ರೆಡಿಕ್ಟ್ ಮಾಡೋದು ಕಷ್ಟ ಇದೆ.
ಕಷ್ಟ. ಇವಾಗ ನೀವು ನೋಡ್ತಾ ಇದ್ದೀರಾ ಫಸ್ಟಿಂದ. ಸೊ ಫಸ್ಟಿಗೆ ಬಂದಿದ್ದಕ್ಕೂ ಇವಾಗ ಆಗ್ತಾ ಇರೋ ಬಿಗ್ ಬಾಸಲ್ಲೂ ನೀವು ಇನ್ನೂ ಚೇಂಜ್ ಆಗದೆ ಇಲ್ದಿರೋಂಥ ವ್ಯಕ್ತಿತ್ವ ಯಾರು ಒಬ್ರು ಚೇಂಜ್ ಆಗಿಲ್ಲ ಅಂತ ಅನ್ಸೋದಾದ್ರೆ ಯಾರು? ಇನ್ನೂ ಚೇಂಜ್ ಆಗಿಲ್ಲ, ಅವ್ರು ಇರೋ ಹಾಗೆ ಸ್ಟಾರ್ಟಿಂಗ್ ಹೇಗಿದ್ದಾರೋ ಇವಾಗ? ವಿನಯ್. ನಿಮ್ಮ ಪ್ರಕಾರ ಈ ಬಿಗ್ ಬಾಸಲ್ಲಿ ಇಲ್ಲ ಬರಬಾರ್ದಾಗಿತ್ತು, ಇವ್ರು ಬರದೇ ಇದ್ದಿದ್ರೆ ಈ ಬಿಗ್ ಬಾಸ್ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನ್ಸೋದಾದರೆ?
ವಿನಯ್.
ವಿನಯ್. ಹಾಯ್ ಸರ್, ನಿಮ್ಮ ಹೆಸರು?
ಮನೋಹರ್.
ಮನೋಹರ್ ಸರ್, ಈಗ ನೀವು ಬಿಗ್ ಬಾಸ್ ನೋಡ್ತಾ ಇದ್ರಿ ಇಷ್ಟು ದಿನ, ಡೈಲಿ ಅಪ್ಡೇಟ್ಸ್ ಅಂತ ಹೇಳಿದ್ರಿ. ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು ಸರ್ ಈ ಸಲ?
ವರ್ತೂರ್ ಸಂತೋಷ್.
ವರ್ತೂರ್ ಸಂತೋಷ್.
ಆಗ್ತಾರೆ ಅವ್ರು.
ಆಗ್ತಾರೆ. ನಿಮಗೆ ಈ ಬಿಗ್ ಬಾಸಲ್ಲಿ Unfit ಬೇಡಾಗಿತ್ತು ಇವ್ರು ಬರೋದು ಅಂತ ಅನ್ಸೋದಾದ್ರೆ ಯಾರು?
ಹಾಂ, ಅದು ಅವರು ಯಾರು ವಿನಯ್, ಸಂಗೀತ ಅವರೆಲ್ಲ ಇರಬಾರ್ದಾಗಿತ್ತು ಅಂತ ಅನಿಸ್ತಾ ಇದೆ.
ಅವರು ಬೇಡ ಆಗಿತ್ತು ಅಂತ. ಇಷ್ಟು ಸೀಸನ್ ನೀವು ನೋಡಿರ್ಬೋದು. ಈಗ ಹತ್ತು ಸೀಸನ್, ಹತ್ತು ವರ್ಷದಿಂದ ಬಿಗ್ ಬಾಸ್ ನಡೀತಾ ಇದೆ.
ಹಾಂ,
ಈ ಹತ್ತು ಸೀಸನ್ ಒಳಗೆ ನಿಮಗೆ ಬೆಸ್ಟ್ ಸೀಸನ್ ಅಂತ ಯಾವ ಸೀಸನ್ ಅನಿಸ್ತು?
ಅಲ್ಲ, ನಾನು ನೋಡಿದ್ದೇ ಇದು ಫಸ್ಟ್ ಆಗಿತ್ತು.
ಇದೇ ಫಸ್ಟ್ ಆಗಿತ್ತು.
ಹಾಂ, ಅದು ಇನ್ನು ಮೇಲೆ ನೋಡಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ.
Congratulation brother. ಅಬ್ಬಬ್ಬಬ್ಬ, lottery. <laughs> Congratulation brother, congratulation. Okay okay okay.
Hi, ನಿಮ್ಮ ಹೆಸರು?
ಸ್ವಾತಿ.
ಸ್ವಾತಿ. ಸ್ವಾತಿ ಅವರೇ, ಈಗ ನೀವು ಹೇಳಿದ್ರೆ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಅಂತ. ನಿಮ್ಮ ಪ್ರಕಾರ ಈ ಸಲ ಸೀಸನ್ ಯಾರು ವಿನ್ ಆಗ್ಬೋದು?
ವಿನಯ್.
ವಿನಯ್ ವಿನ್ ಆಗ್ಬೋದು. ಆಮೇಲೆ ಟಾಪ್ ಟೂ ಕಂಟೆಸ್ಟೆಂಟ್ ಅಂತ ಈಗ ಕಿಚ್ಚ ಸುದೀಪ್ ಎರಡು ಕೈ ಯಾರ್ಯಾರದಿರ್ಬೋದು?
ಒಂದು ವಿನಯ್, ಮತ್ತೊಂದು ಅಂದ್ರೆ ಸಂಗೀತ ಇರಬೇಕು.
ಹಾಂ, ಸಂಗೀತ ಇರಬೇಕು ಅಂತ. ಸೊ ಅಂದರೆ ನೀವು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇರಬೇಕು.
ಎಸ್, ಆಬ್ವಿಯಸ್ಲಿ. ಇಷ್ಟು ದಿನ ಆಯ್ತು, ಲೈಕ್ ಇಷ್ಟು ಸೀಸನ್ ಆಯ್ತು.
ಹಾಂ,
ಲಾಸ್ಟ್ ಸೀಸನ್ ಅಂದ್ರೆ ಯಾರೂ ಹುಡುಗಿರ್ ವಿನ್ ಆಗಿಲ್ಲ, ಬರೀ ರನ್ನರ್ ಅಪ್, ಅಂದ್ರೆ ಹುಡುಗಿರ್ ರನ್ನರ್ ಅಪ್ ಕೂಡ ಆಗಿಲ್ಲ.
ಆಗಿಲ್ಲ
ಸೊ ಅಟ್ಲೀಸ್ಟ್ ಈ ಸಲ ಏನಾದರೂ ಯಾರಾದರೂ ಹುಡುಗಿ ವಿನ್ನರ್ ಆಗಲಿ ರನ್ನರ್ ಆಗಲಿ ಬೇಜಾರಿಲ್ಲ, ಅಟ್ಲೀಸ್ಟ್ ಒಂದು ಹುಡುಗಿರ್ ಇರಲಿ ಅಂತ.
ಆಗಿಲ್ಲ ಇರಲಿ ಅಂತ. ಆಮೇಲೆ ಈಗ ನೀವು ಬಿಗ್ ಬಾಸ್ ನೋಡ್ತಾ ಇದ್ದೀರಾ, ಇವರೊಳಗೆ ಇಷ್ಟು ದಿನ ಸೇವ್ ಆಗ್ತಾ ಇದ್ದಾರೆ ಅಂದರೆ ಬಂದಾಗಿಂದ ಇಷ್ಟು ದಿನ ಆದರೂ ಸೇವ್ ಆಗ್ತಾ ಇದ್ದಾರೆ. ಇಷ್ಟರೊಳಗೆ ಒಬ್ರು ಎಲಿಮಿನೇಟ್ ಆಗಬೇಕಾಗಿತ್ತು ಅಂದರೆ ನಿಮ್ಗೆ ಯಾರು ಅನ್ನಿಸ್ತಾರೆ? ಸ್ನೇಹಿತರು. ಸೊ ಫ್ರೆಂಡ್ಸ್, ಇವಾಗ ನಾನಿರೋದು ಸಿದ್ದಾಪುರ ಮಾರ್ಕೆಟ್ ಹತ್ರ. ಇಲ್ಲಿ ನೋಡಬೇಕು ಯಾರು ಸಿಗ್ತಾರ, ಅವ್ರ ಹತ್ರನೂ ರಿವ್ಯೂ ತೊಗೋಬೇಕೀಗ. ಸೊ ತಗೊಳ್ತಾ ಇದ್ದೇನೆ. ಇನ್ನೂ ನನಗೆ ಹೆಚ್ಚಿಗೆ ಜನ ಸಿಗಲಿಲ್ಲ, ಯಾಕಂದರೆ ಎಲ್ಲ ಸ್ವಲ್ಪ ಜಾಸ್ತಿ ಗಂಡು ಮಕ್ಕಳೇ ಓಡಾಡ್ತಿರೋದ್ರಿಂದ ಹೆಣ್ಮಕ್ಳು ನಂಗೆ ತುಂಬ ಕಮ್ಮಿ ಸಿಕ್ಕಿದ್ದಾರೆ. ಸಿಕ್ಕಿದಾಗೆಲ್ಲ ಅಲ್ಲೊಂದು ವಿಡಿಯೋ ಕ್ಲಿಪ್ ಮಾಡೇ ಮಾಡ್ತೀನಿ. ಸೊ ಪ್ಲೀಸ್ ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ನೋಡಿ.
ಮೇಘನಾ.
ಮೇಘನಾ, ನಿಮ್ಮ ಹೆಸರು?
ದೀಪಿಕಾ.
ದೀಪಿಕಾ. ಸೊ ಇವಾಗ ನೀವು ನೋಡಿ ಹೇಳಿದ್ರಿ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಅಂತ. ಸೊ ನಿಮ್ಮ ಪ್ರಕಾರ ಈ ಸಲ ಯಾರು ವಿನ್ನರ್ ಆಗ್ಬೋದು?
ಪ್ರತಾಪ್.
ಪ್ರತಾಪ್.
ಡ್ರೋನ್ ಪ್ರತಾಪ್.
ಪ್ರತಾಪ್. ಆಮೇಲೆ ಈಗ ಟಾಪ್ ಟು ಇರ್ತಾರೆ ಅಂತ ಹೇಳಿದ್ರೆ ಸುದೀಪ್ ಸರಲ್ಲಿ ಒಂದ್ ಕಡೆ ಒಂದು ಇನ್ನೊಂದ್ ಕಡೆ ಇರೋದಾದ್ರೆ ಯಾರು ಇರ್ಬೋದು ಆ ಟಾಪ್ ಟೂ ಅಲ್ಲಿ? ಆ, ಪ್ರತಾಪ್ ಜೊತೆಗೆ ಇನ್ಯಾರು ಇರ್ಬೋದು?
ಸಂಗೀತ.
ಸಂಗೀತ ಇರ್ಬೋದು. ನಿಮ್ ಪ್ರಕಾರ?
ಕಾರ್ತಿಕ್.
ಕಾರ್ತಿಕ್. ಸೊ ಇವಾಗ ನೋಡ್ತಾ ಇದ್ದೀರಾ, ಸುದೀಪ್ ಸರ್ ತುಂಬಾ ಚಂದ ಹೋಸ್ಟಿಂಗ್ ಮಾಡ್ತಾ ಇದ್ದಾರೆ. ಇದ್ರೊಳಗೀಗ ಸುದೀಪ್ ಸರ್ ಬಿಟ್ರೆ ಬೇರೆ ಯಾರಾದ್ರೂ ಇದ್ರ ಹೋಸ್ಟಿಂಗ್ ಮಾಡ್ಬೋದಂದ್ರೆ ನಿಮ್ ಪ್ರಕಾರ ಯಾರು ಮಾಡ್ಬೋದು?
ಅವರೇ ಇರ್ಬೇಕು.
ಅವರೇ ಮಾಡಿದ್ರೆ ಚೆನ್ನಾಗಿರತ್ತೆ.
ಅವರೇ ಇರ್ಬೇಕಲ್ವಾ?
ಹಾ.
ಓಕೆ. ಪ್ರೀತಿ, ನಿಮ್ಮ ಹೆಸ್ರು?
ಸವಿತಾ.
ದೀಕ್ಷಾ.
ದೀಕ್ಷಾ. ಸೊ ನೀವು ಹೇಳಿದ್ರಿ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಅಂತ. ಈಗ ನಿಮ್ ಪ್ರಕಾರ ಯಾರು ಬಿಗ್ ಬಾಸ್ ಅಲ್ಲಿ ವಿನ್ನರ್ ಆಗ್ಬೋದು ಅಂತ?
ಪ್ರತಾಪ್.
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 ಪ್ರತಾಪ್. ಈಗ ಸುದೀಪ್ ಸರ್ ಎರಡ್ ಕೈ ಹಿಡ್ಕೊಂಡಿರ್ತಾರೆ ವಿನ್ನರ್ ಝೋನ್ ಅಲ್ಲಿ, ಒಂದು ಪ್ರತಾಪ್, ಇನ್ನೊಬ್ರು ಯಾರು ಇರ್ಬೋದು ಅಂತ? ಎರಡನೇ ಟಾಪ್ ಟೂ ಕಂಟೆಸ್ಟೆಂಟ್ ಯಾರಾಗಿರ್ಬೋದು?
ವಿನಯ್.
ವಿನಯ್.
ಕಾರ್ತಿಕ್.
ಕಾರ್ತಿಕ್.
ವಿನಯ್.
ವಿನಯ್. ಸೊ ಹಂಗಂದ್ರೆ ವಿನಯ್ ಮತ್ತೆ ಕಾರ್ತಿಕ್ ಅಂತ ಹೇಳ್ತಾ ಇದ್ದೀರಾ. ಆ, ಇದ್ರೊಳಗೆ ನಿಮ್ ಇಷ್ಟು ದಿನ ಬಿಗ್ ಬಾಸ್ ಅಲ್ಲಿ ನೋಡ್ತಾ ಇದ್ರ, ಇವ್ರು ಬರ್ಬಾರ್ದಿತ್ತು ಅಂತ ಯಾರಿಗಾದ್ರೂ ಅನ್ಸಿದ್ರೆ, ಅಂದ್ರೆ ಈಗ ಇಷ್ಟು ಕಂಟಿದ್ರು, ಇದ್ರೊಳಗೆ ಯಾರೋ ಒಬ್ರು ಬರ್ಬಾರ್ದಿತ್ತು ಬಿಗ್ ಬಾಸ್ಗೆ ಅಂತ ಅನ್ಸೋದಾದ್ರೆ?
ತುಕಾಲಿ.
ತುಕಾಲಿ.
ಯಾರು ಇಲ್ಲ.
ಯಾರು ಇಲ್ಲ, ಎಲ್ಲರೂ ಬರ್ಬೋದು.
ಸ್ನೇಹಿತ್.
ಸ್ನೇಹಿತ್. ಇಷ್ಟರೊಳಗೆ ಹಾಗಾದ್ರೆ ಇವಾಗ ಇಷ್ಟರೊಳಗೆ ಎಲಿಮಿನೇಟ್ ಆಗ್ಬೋದು. ಇಷ್ಟರವರೆಗೂ ಸೇವ್ ಆಗ್ತಾನೆ ಇದಾರೆ. ಏನೋ ಬೈ ಲಕ್ಕಲ್ಲಿ ಯಾರಾಗಿರ್ಬೋದು ಅದು? ಈಸಿಯಾಗಿ ಸೇವ್ ಆಗ್ತಾ ಇದಾರೆ, ಇಲ್ಲಿವರೆಗೂ ಸೇವ್ ಆಗೇ ಉಳ್ದಿದ್ದಾರೆ ಇನ್ನು ಬಿಗ್ ಬಾಸ್ ಅಲ್ಲಿ ಅಂತ ಅನ್ಸೋದಾದ್ರೆ?
ಸ್ನೇಹಿತ್.
ಸ್ನೇಹಿತ್.
ಹ್ಮ್ ಸ್ನೇಹಿತ.
ಸ್ನೇಹಿತ್.
ಸ್ನೇಹಿತ್.
Thank you.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು ಈ ಸಲ?
ಸಂಗೀತ.
ಸಂಗೀತ. ಸಂಗೀತ. ಪ್ರತಾಪ್. ಪ್ರತಾಪ್. ಪ್ರತಾಪ್.
ಆ ಮೂರು ಜನ ಸಂಗೀತ, ಮೂರು ಜನ ಪ್ರತಾಪ್ ಅಂತ ಇದ್ದೀರಾ. ಈಗ ಸುದೀಪ್ ಸರ್ ಹಿಡ್ಕೊಳ್ಳೋ ಅಂಥ ಟಾಪ್ ಟು ಎರಡು ಕಂಟೆಸ್ಟೆಂಟ್, ಈ ಕಡೆ ಒಂದು, ಈ ಕಡೆ ಒಂದು ಎರಡು ಕಂಟೆಸ್ಟೆಂಟ್ನ ಹಿಡ್ಕೋತಾರಲ್ಲ, ಅದರೊಳಗೆ ನಿಮ್ಮ ಪ್ರಕಾರ ಯಾರು ಇಬ್ಬರು ಜನ ಟಾಪ್ ಟೂ ಅಲ್ಲಿ ಬರ್ಬೋದು ಅನ್ಸತ್ತೆ?
ಸಂಗೀತ.
ಸಂಗೀತ ಜೊತೆಗೆ ಇನ್ನೊಬ್ರು ಯಾರು ಬರ್ಬೋದು?
ಪ್ರತಾಪ್.
ಪ್ರತಾಪ್.
ಪ್ರತಾಪ್. ಸಂಗೀತ.
ಸಂಗೀತ.
ಸಂಗೀತ ಪ್ರತಾಪ್. ಸಂಗೀತ ಪ್ರತಾಪ್. ಸಂಗೀತ ಪ್ರತಾಪ್. ಪ್ರತಾಪ್ ನಮ್ರತ.
ನಮ್ರತ. ನಮ್ರತ ಅಂದ್ರೆ ಇಷ್ಟನಾ? ಯಾರು ಈ ಸಲ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಇಷ್ಟ ಆಗಲಿಲ್ಲ ಅನ್ನೋ ಒಂದು ಕಂಟೆಸ್ಟೆಂಟ್ ಆದರೆ, ಅಂದರೆ ಇವ್ರು ಬರಬಾರ್ದಾಗಿತ್ತು, ಇನ್ನೂ ಚೆನ್ನಾಗಿರ್ತಿತ್ತು ಬಿಗ್ ಬಾಸ್ ಅಂತ ಅನ್ಸೋದಾದ್ರೆ ಯಾರು? ಇವ್ರು ಬರ್ದೇ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಬಿಗ್ ಬಾಸು ಅಂತ ಹೇಳೋದಾದ್ರೆ ಯಾರಿಲ್ವಾ ನಿಮಗೆ? ಎಲ್ಲರೂ ಇರ್ಬೇಕಿತ್ತು.
ವಿನಯ್.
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 ನೀತು.
ನೀತು. ಓಕೆ, ಈಗ ಹಾಸ್ಟಿಂಗ್ ಸುದೀಪ್ ಸರ್ ಮಾಡ್ತಾ ಇದಾರೆ, ಕಿಚ್ಚ ಸುದೀಪ್ ಸರ್. ಅವ್ರು ಬಿಟ್ಟರೆ ಇನ್ಯಾರಾದರೂ ಅವ್ರ ಪ್ಲೇಸಿಗೆ ಬಂದರೆ ಚೆನ್ನಾಗಿರ್ತದ ಅನ್ಸತ್ತಾ?
ಇಲ್ಲ.
ಹಾಯ್, ನಿಮ್ಮ ಹೆಸರು?
ಸಿಂಚನ.
ನಿಮ್ಮ ಹೆಸರು?
ಶ್ವೇತಾ.
ಶ್ವೇತಾ. ಸೊ ಇವಾಗ ನೀವು ಹೇಳಿದ್ರಿ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಅಂತ. ನಿಮ್ಮ ಪ್ರಕಾರ ಈ ಸಲ ಬಿಗ್ ಬಾಸಲ್ಲಿ ಯಾರು ವಿನ್ ಆಗ್ಬೋದು?
I think Pratap.
Pratap. ನಿಮಗೆ?
Pratap.
ಈಗ ಟಾಪ್ ಟೂ ಕಂಟೆಸ್ಟೆಂಟ್ ಅಂತ ಇದ್ದರೆ, ಸುದೀಪ್ ಕೈಯಲ್ಲಿ ಎರಡು ಕೈ ಅಂತ ಇದ್ದರೆ, ಒಂದು ಪ್ರತಾಪ್ ಬಿಟ್ಟರೆ ಇನ್ನೊಬ್ರು ಇದು ಯಾರ್ದಾಗಿರ್ಬೋದು?
I think Karthik.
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 Karthik. So ಈ ಬಿಗ್ ಬಾಸಲ್ಲಿ ಟೆನ್ನಲ್ಲಿ ನಿಮಗೆ ಫಸ್ಟ್ ಕಂಟೆಸ್ಟೆಂಟ್ ನಿಮ್ಗೆ ಚೆನ್ನಾಗಿರ್ತಿತ್ತು ಅಂತ ಅನ್ಸೋದಾದ್ರೆ?
Vinay.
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 Vinay. Okay, ಈಗ ಲಾಸ್ಟ್ ಕ್ವಶನ್. ಇಷ್ಟು ವರ್ಷದ ಬಿಗ್ ಬಾಸ್, ಹತ್ತು ಸೀಸನ್ ಬಿಗ್ ಬಾಸ್ ಆಯಿತು, ಇದರೊಳಗೆ ನಿಮಗೆ ಬೆಸ್ಟ್ ಸೀಸನ್ ಅಂತ ಅನ್ಸಿದ್ದು ಯಾವುದು?
First season.
First season ಅಂದರೆ ನಮ್ಮ ರಾಗ್ ವಿಜಯ್ ರಾಘವೇಂದ್ರ ಇದ್ದಿದ್ದ ಸೀಸನ್.
ಫಸ್ಟ್.